ಯಾರ ಮನಸ್ಸಲ್ಲಿ ಸ್ವಾರ್ಥವಿರುವುದೋ ಅವರೆಂದಿಗೂ ಉದ್ಧಾರವಾಗಲು ಸಾಧ್ಯವೇ ಇಲ್ಲ ಹಾಗೂ ಸ್ವತಃ ಅವರು ಕೂಡ ನೆಮ್ಮದಿಯಾಗಿರಲು ಸಾಧ್ಯವಿಲ್ಲ. ಸ್ವಾರ್ಥ ಮನೋಭಾವದ ಮನುಷ್ಯರು ಹೇಗಿರುವರೆಂದರೆ ಧೂಳು ತುಂಬಿದ ಕನ್ನಡಿಯಂತೆ, ಅದರೊಳಗೆ ಏನೂ ಸ್ಪಷ್ಟವಾಗಿ ಕಾಣಲು ಸಾಧ್ಯವಿಲ್ಲ. ಯಾರಿಗೆ ಯಾರೂ ಇಲ್ಲ, ನಿನಗೆ ನೀನೇ ಎಲ್ಲ. ಅವರು ನನ್ನವರು, ಇವರು ನನ್ನವರು ಎಂಬ ಭ್ರಮೆಯಲ್ಲಿ ಬದುಕಬೇಡ. ಭ್ರಮೆಯ ಜೀವನ ನಿನಗೆ ನೋವು ಕೊಡುವುದು ಖಂಡಿತ. ನೀನು ಜೀವನದಲ್ಲಿ ಒಬ್ಬರಿಂದ ಮೋಸ ಹೋದೆ ಎಂದು ದುಃಖಿಸಬೇಡ. ಬದಲಾಗಿ ನಿನಗೊಂದು ಪಾಠ ಕಲಿಸಲೆಂದೇ ಬಂದಿರುವರು ಎಂಬುದನ್ನು ತಿಳಿದು ಮುಂದೆ ಜಾಗೃತರಾಗಿರಿ. ನಿನ್ನ ಮೇಲೆ ನಿನಗೆ ನಂಬಿಕೆ ಇರಲಿ, ಆಗ ಮಾತ್ರ ನಿನಗೆ ಉತ್ತಮ ಫಲಿತಾಂಶ ಸಿಗಲು ಸಾಧ್ಯ. ಬೇರೊಬ್ಬರ ನಂಬಿ ನೀನಿಲ್ಲಿ ಏನೂ ಸಾಧಿಸಲು ಆಗದು. ನಿಮಗೆ ಪ್ರಾಮಾಣಿಕವಾಗಿ ಹಿತ ಬಯಸುವವರ ಸಂಖ್ಯೆ ಬೆರಳೆಣಿಕೆಯಷ್ಟು ಜನ ಮಾತ್ರ ಸಿಗುವರು. ಉಳಿದವರು ಅವರ ಉಪಯೋಗಕ್ಕೆ ನಿಮ್ಮಿಂದ ಸಹಾಯವನ್ನು ಪಡೆದು ನಂತರ ನಿಮ್ಮ ಜೀವನದಿಂದಲೇ ಮರೆಯಾಗುವರು.
ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.